ಬೇಲೂರು ಮಲಸಾವರ ಗ್ರಾಮಕ್ಕೆ ಕಳೆದ ರಾತ್ರಿ ಆನೆಗಳ ಹಿಂಡು ನುಗ್ಗಿ ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಯಾಯಿತು. ಬೆಳೆ ನಾಶದ ಭಯದಿಂದ ಜನರು ಮನೆ ಬಾಗಿಲು ಬೀಗ ಹಾಕಿ ನಿದ್ದೆಯಿಲ್ಲದೆ ರಾತ್ರಿ ಕಳೆಯಬೇಕಾಯಿತು. ಅರಣ್ಯ ಇಲಾಖೆ ಸಿಬ್ಬಂದಿ ಗಸ್ತು ಬಿಗಿಗೊಳಿಸಿ ಪಟಾಕಿ ಸಿಡಿಸುವ ಮೂಲಕ ಆನೆಗಳನ್ನು ಹಿಮ್ಮೆಟ್ಟಿಸುವ ಕ್ರಮ ಕೈಗೊಂಡಿದೆ. ಗ್ರಾಮಸ್ಥರು ಶಾಶ್ವತ ಪರಿಹಾರ ಒದಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಆನೆ ಹಾವಳಿ ಮಲೆನಾಡು ಭಾಗದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು ಜನಜೀವನಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಗ್ರಾಮಸ್ಥರು ಮತ್ತು ಇತರರು ಉಪಸ್ಥಿತರಿದ್ದರು.
ಆನೆ ಬೋರ್ಡ್ ಮುಂದೆನೇ ಹೋಯ್ತು.
ಇಲ್ಲೇ ಇಲ್ಲೇ ಹೋಯ್ತಲ್ರಿ ಮಲ್ಸೋರ್ದಲ್ಲಿ ಆನೆ, ಮೂರು ಆನೆ ಇಲ್ಲಿ ನಮ್ಮನೆಗೆ, ನಮ್ಮನೆ ರೋಡಿಂದ ಕಾಸರಳ್ಳಿ ರೂಟಿಗೆ ಹೋಯ್ತು. ಇಲ್ಲೇ ಮೇನ್ ರೋಡಲ್ಲಿ, ಇಲ್ಲೇ ಇಲ್ಲೇ ಇದೆಯಲ್ಲ ವಿಡಿಯೋ ಮಾಡ್ತಾರೆ. ಹ್ಞೂ, ಮತ್ತೆ ಇಲ್ಲಪ್ಪ.
ಕಾಸರಳ್ಳಿಯವ್ರಿಗೆ ಫೋನ್ ಮಾಡಿ, ಕಾಸರಳ್ಳಿಯವರಿಗೆ.
ಮೂರು.